ಜೊತೆ ವಿದ್ಯಾ ಸಂಸ್ಥೆ ಅಧ್ಯಕ್ಷರು ಮತ್ತು K M F ಮಾಜಿ ಅಧ್ಯಕ್ಷರು, ಅದೇ ರೀತಿ ನಮ್ಮ ಜೆ ಡಿ ಎಸ್ ಮುಳಬಾಗಿಲು ತಾಲೂಕು ಅಧ್ಯಕ್ಷರಾದ ನಮ್ಮ ನಿಮ್ಮ ನೆಚ್ಚಿನ ಅಣ್ಣನಾದ ಕಾಡೇನಹಳ್ಳಿ ನಾಗರಾಜನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಅಣ್ಣವರಿಗೆ ಹುಟ್ಟುಹಬ್ಬ ಶುಭಾಶಯಗಳ ಕೋರ್ತಾ ಬಂದ ತಾಲೂಕಿನ ಜನತೆಗೂ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀವಿ. ಕಾಡೇನಹಳ್ಳಿ ನಾಗರಾಜನವರಿಗೆ ಒಳ್ಳೆ ಆರೋಗ್ಯ, ಐಶ್ವರ್ಯ ಕೊಡ್ಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು. ಅದೇ ರೀತಿ ಅಣ್ಣನವರು ರಾಜಕೀಯದಲ್ಲಿ ಒಳ್ಳೆ ಹೆಸರು ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಇದು K M F ನಿರ್ದೇಶಕರಾಗಿ, ಅಧ್ಯ- ಅಧ್ಯಕ್ಷರಾಗಿ ಕೂಡ ಒಳ್ಳೆ ಹೆಸರು ಮಾಡಿದ್ದಾರೆ. ತಾಲೂಕಿನಂತ ಬಡ ಬಡವರಿಗೆಲ್ಲ ಒಂದು ವಿದ್ಯಾಸಂಸ್ಥೆ ಆಗಲಿ, ವಿದ್ಯೆ ಆಗಲಿ, ಒಂದು ಆರೋಗ್ಯ ಆಗಲಿ, ಒಂದು ಮದುವೆ ಕಾರ್ಯಕ್ರಮಗಳಾಗಲಿ ಒಳ್ಳೆ ಸಹಾಯ ಸ- ಸ್ವಲ್ಪ ಸಹಾಯ ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರಿಗೆ ನಮ್ಮ ತಾಲೂಕಿನ ಎಲ್ಲ ಒಂದು ಜನತೆಯಿಂದ ಅವ್ರಿಗೆ ಅಭಿನಂದನೆ ಸಲ್ಲಬೇಕು ಅಂತ ಹೇಳಿ ಹೇಳಲು ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಆಶೆ ಒಂದಂತಂದ್ರೆ ಮುಂದಿನ ತಿಂಗಳಲ್ಲಿ K M F ನಿರ್ದೇಶಕರಾಗಬೇಕು ಮತ್ತು ಅಧ್ಯಕ್ಷರಾಗಬೇಕು ಅಂತ ನಮ್ಗೆಲ್ರಿಗೂ ಒಂದು ಒಂದು ಕೋರಿಕೆ. ಆ ಕೋರಿಕೆ ಆದ್ರೆ ನಾನು ತಾಲೂಕಿನ ಎಲ್ಲ ನಮ್ಮ ರೈತ ಬಾಂಧವರನ್ನು ಕೈಯಲ್ಲಿ ಇಟ್ಕೊಂಡು ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾರೆ, ಒಳ್ಳೆ ಹೆಸರು ಮಾಡಿದ್ದಾರೆ. ಎಲ್ಲದರಲ್ಲೂ ನಮ್ಗೆ ನಾನು ಇದ್ದೀನಿ ಅಂತೇಳಿ ಮುಂದೆ ಬಂದು ಮಾಡ್ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಇಷ್ಟು ಅದ್ದೂರಿಯಾಗಿ ಅಣ್ಣವ್ರಿಗೆ ಹುಟ್ಟುಹಬ್ಬವನ್ನು ಸೋ- ಕೋರ್ತಾರೆ ಅಂದ್ರೆ ಅವ್ರು ಮಾಡುವ ಒಂದು ಕೆಲಸಗಳಿಂದ ನೋಡಿ ಅಷ್ಟು ಇನ್ನೂ ಬರ್ತಾನೆ ಇದ್ದಾರೆ ಅಂದ್ರೆ ಅಷ್ಟು ಒಂದು ಅವ್ರು ಮಾಡುವ ಕೆಲಸಗಳಿಂದ ಇವತ್ತು ಇಷ್ಟು ಜನ ಬಂದು ಹುಟ್ಟುಹಬ್ಬ ಶುಭಾಶಯಗಳನ್ನು ಕೋರಿದ್ದಾರೆ. ಎಲ್ರಿಗೂ ನಮಸ್ಕಾರ.
ಈ ದಿನ ಒಂದು ವಿಶೇಷವಾದಂತ ದಿನ ನನ್ನ ಒಂದು ಬದುಕಿಗೆ. ನಾನು ಅನೇಕ ಬಾರಿ ನಮ್ಮ ಜನರ, ರೈತಾಪಿ ವರ್ಗದ ಕಷ್ಟ ಇವುಗಳನ್ನೆಲ್ಲ ನೋಡಿ ನಾನು ದಿವಂಗತ ಜಯಪ್ರಕಾಶ್ ನಾರಾಯಣ ಅವರ ಒಂದು ಹಾದಿನಲ್ಲಿ ಎಮರ್ಜೆನ್ಸಿಗೆ ವಿರುದ್ಧವಾಗಿ ರಾಜಕೀಯಕ್ಕೆ ಬಂದೆ. ನಾನು ರಾಜಕೀಯಕ್ಕೆ ಬಂದಿದ್ದು ಕೂಡ ಒಂದು ಅನಿರೀಕ್ಷಿತ. ಮೊದಲಿಗೆ ನಾನೊಬ್ಬ ಆಡಳಿತಾಧಿಕಾರಿ ಆಗ್ಬೇಕು ಅಂದ್ಕೊಂಡಿದ್ದೆ, ಕೆ ಎ ಎಸ್ ಮಾಡಬೇಕು ಅಂತಿದ್ದೆ. ಕೆ ಎ ಎಸ್ ಅಲ್ಲಿ ಸೆಲೆಕ್ಟ್ ಆಗಿ ಆಫೀಸರ್ ಆಗಿ ಜನರ ಒಂದು ಸೇವೆನ ಮಾಡಬೇಕು ಅಂತ ಇದ್ದೆ. ಆದರೆ ಡೆಸ್ಟಿನಿ ಅಂತಾರೆ. ನಮ್ಮ ಒಂದು ಹಣೆ ಬರಹ ನನ್ನನ್ನು ಲಾಯರ್ ಆಗೋ ರೀತಿ ಮಾಡ್ತು. ಲಾಯರ್ ಆದ್ಮೇಲೆ ಕೋಲಾರ ವಕೀಲರ ಸಂಘದಲ್ಲಿ ಸುಮಾರು ಮೂವತ್ತು ಮೂವತ್ತ್ಮೂರು ವರ್ಷಗಳ ಕಾಲ ವಕೀಲನಾಗಿ ಸೇವೆ ಸಲ್ಲಿಸಿದೆ. ಸಾವಿರದ ಒಂಬೈನೂರ ತೊಂಬತ್ತಾರಲ್ಲೇ ಕೋಲಾರ ವಕೀಲರ ಸಂಘಕ್ಕೆ ಅಧ್ಯಕ್ಷನಾದೆ. ಮತ್ತೆ ಎರಡು ಸಾವಿರ ಇಸ್ವಿನಲ್ಲಿ ಕೂಡ ನಾನು ಮತ್ತೆ ಕೋಲಾರ ವಕೀಲರ ಸಂಘಕ್ಕೆ ಅಧ್ಯಕ್ಷನಾಗಿ ವಕೀಲನಾಗಿ ಸೇವೆ ಸಲ್ಲಿಸಿದೆ. ತದನಂತರ ಮುಳಬಾಗಲ್ ತಾಲೂಕಿನಲ್ಲಿ ಮಾನ್ಯ ಕೆ ವಿ ಶಂಕರಪ್ಪನವರು, ಆರ್ ವೆಂಕಟರಾಮಯ್ಯನವರು, ಆಲಂಗೂರು ಶ್ರೀನಿವಾಸ್ ಅವರು ಮತ್ತು ಮಂಡಿಕಲ್ ವೆಂಕಟೇಶ್ ಅವರು, ಇವರ ಒಂದು ನೇತೃತ್ವದಲ್ಲಿ ಜನತಾದಳ ಜನತಾ ಪಕ್ಷದಿಂದ ನಾನು ಇಲ್ಲಿ ರಾಜಕೀಯ ಜೀವನನ ಪ್ರಾರಂಭ ಮಾಡಿದೆ. ರಾಜಕೀಯ ಜೀವನದಲ್ಲಿ ಅನೇಕ ಏಳು ಬೀಳುಗಳನ್ನ ಕೂಡ ನೋಡಿದ್ವಿ. ಒಂದ್ಸಾರಿ ತಾಲೂಕ್ ಪಂಚಾಯತಿಗೆ ಸ್ಪರ್ಧೆ ಮಾಡಿ ನೂರು ಓಟಲ್ಲಿ ಕೂಡ ಸೋತೆ. ನಾಲ್ಕು ಬಾರಿ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟಕ್ಕೆ ಸ್ಪರ್ಧೆ ಮಾಡಿ ಮೂರು ಬಾರಿ ಗೆಲುವು ಸಾಧಿಸಿದೆ. ಒಂದು ಬಾರಿ ಬಹಳ ಹತ್ತಿರದಿಂದ ಮೂರು ಓಟದಲ್ಲಿ ಸೋತೆ. ತಾಲೂಕಿನ ಜನತೆ ನನಗೆ ಬಹಳ ಪ್ರೀತಿಯನ್ನ ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ಮುಳಬಾಗಲ್ ತಾಲೂಕಿನಲ್ಲಿ ಒಳ್ಳೆಯ ವಿದ್ಯಾಸಂಸ್ಥೆಗಳು ಇಲ್ಲ ಅನ್ನೋ ಒಂದು ಕಾರಣದಿಂದ ನಾನು ಮತ್ತು ನಮ್ಮ ಸಹೋದರರಾದಂಥ ಅಶೋಕ್ ರವರು ಜೊತೆಗೂಡಿ ಅಮರಜ್ಯೋತಿ ವಿದ್ಯಾಸಂಸ್ಥೆ, ಚೌಡೇಶ್ವರಿ ವಿದ್ಯಾಸಂಸ್ಥೆ ರಿಜಿಸ್ಟರ್ಡ್ ಅನ್ನುವ ಹೆಸರಿನಲ್ಲಿ ಇಪ್ಪತ್ತೈದು ವರ್ಷಗಳ ಹಿಂದೆ ಈ ಸಂಸ್ಥೆಯನ್ನು ಕಟ್ಟಿದ್ವಿ. ಈ ಸಂಸ್ಥೆಯಲ್ಲಿ ಈಗಾಗಲೇ ಅನೇಕ ವಿದ್ಯಾರ್ಥಿಗಳು ಒಳ್ಳೆಯ ಅಂಕಗಳನ್ನು ಪಡೆದು ಒಳ್ಳೆಯ ಒಳ್ಳೆಯ ಹುದ್ದೆಗಳಿಗೆ ಹೋಗಿರ್ತಕ್ಕಂಥದ್ದು ತಮಗೆಲ್ಲ ತಿಳಿದಿರುವಂಥ ವಿಚಾರ.
ಬಂಧುಗಳೇ, ಈ ದಿನ ತಾಲೂಕಿನ ಎಲ್ಲ ಜನರು ಸೇರಿ ನನ್ನ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ನಾನು ನನ್ನ ವತಿಯಿಂದ ಕೃತಜ್ಞತೆಗಳನ್ನು ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಹಾಗೇನೆ ನಮ್ಮ ತಾಲೂಕಿನ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವರು ಖಾಸಗಿ ಒಂದು ಕಾರ್ಯದ ನಿಮಿತ್ತ ಅವರು ಈಗಾಗಲೇ ಅಮೆರಿಕದಲ್ಲಿದ್ದಾರೆ. ಅವರು ಬೆಳಗ್ಗೆನೆ ಅಲ್ಲಿಂದ ಕೂಡ ನನಗೆ ವಿಶೇಷನ್ನ ತಿಳಿಸಿದ್ರು. ಅವ್ರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.